Hi friends, welcome back to my channel. ಸ್ನೇಹಿತರೆ, ತುಂಬ ಮಕ್ಕಳು ಸರಿಯಾಗಿ ಊಟನೇ ಮಾಡಲ್ಲ. ಸರಿಯಾದಂತಹ ಪೋಷಣೆಯೇ ಸಿಗದೇ ಇದ್ದಾಗ ದೇಹದ ಬೆಳವಣಿಗೆ ಕುಂಠಿತ ಆಗುತ್ತೆ. ಸರಿಯಾಗಿ ಬೆಳವಣಿಗೆ ಆಗ್ತಾ ಇದ್ದಾಗ ತೂಕನೂ ಕೂಡ ಸರಿಯಾಗಿ ಬರಲ್ಲ, ಹಾಗೆ ಹೈಟು ವೆಯ್ಟು ಕಡಿಮೆ ಆಗ್ತಾ ಇರುತ್ತೆ ಬೇರೆ ಮಕ್ಕಳನ್ನು ನಾವು ಕಂಪೇರ್ ಮಾಡಿದಾಗ. ಅದಲ್ಲದೆ ಬೆಳಗಿನ ತಿಂಡಿ ಕೂಡ ಸ್ಕಿಪ್ ಮಾಡ್ತಾರೆ ತುಂಬ ಜನ, ಬೇಡ ಬೇಡ ಅಂತ ಹಠ ಮಾಡ್ತಾ ಇರ್ತಾರೆ. ತಾಯಂದಿರಿಗೆ ಏನು ಕೊಡಬೇಕಪ್ಪ ಇವರಿಗೆ ಅನ್ನುವಂತಹ ಟೆನ್ಷನ್ನು ಯಾವಾಗಲೂ ಇರುತ್ತೆ. ದೇಹಕ್ಕೆ ಸರಿಯಾದಂತಹ ಪೋಷಕಾಂಶಗಳು, ನ್ಯೂಟ್ರಿಷನ್ಸ್ಗಳು ಸಿಗದೇ ಇದ್ದಾಗ ಆಟೋಮೆಟಿಕ್ಕಾಗಿ ನಮ್ಮ ದೇಹ ಸೊರಗ್ತಾ ಹೋಗುತ್ತೆ. ಕೈಕಾಲುಗಳಲ್ಲಿ ಸೆಳೆತ ಬರೋದು, ಸ್ವಲ್ಪ ನಡೆದ್ರೂ ಸಹ ವೀಕ್ನೆಸ್ ಆಗೋದು, ಹಾಗೆ ದೇಹದಲ್ಲಿ ತಾಕತ್ತೇ ಇಲ್ದಂಗೆ ಆಗೋದು, ಆಯಾಸ ಸುಸ್ತು ಯಾವಾಗಲೂ ಕಾಣ್ತಾ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಲ್ತ್ ಪ್ರೀಮಿಕ್ಸ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಮಕ್ಕಳು ಕೂಡ ತೆಗೆದುಕೊಳ್ಬಹುದು, ಹಾಗೆ ದೊಡ್ಡವರು ಸಹ ತೆಗೆದುಕೊಳ್ಬಹುದು. ಮತ್ತು ಇದನ್ನು ಸೇವಿಸೋದ್ರಿಂದ ದೇಹದಲ್ಲಿ ಆಗುವಂತಹ ಆಯಾಸ ಸುಸ್ತು ಕಡಿಮೆ ಆಗುತ್ತೆ, ದೇಹ ಎನರ್ಜೆಟಿಕ್ ಆಗಿರುತ್ತೆ. ಹೆಲ್ತನ್ನು ಸುಧಾರಿಸಲಿಕ್ಕೆ, ಹೆಲ್ತನ್ನು ಚೆನ್ನಾಗಿ ಮಾಡಲಿಕ್ಕೆ ಈ ಪ್ರೀಮಿಕ್ಸು ನಿಮಗೆ ಹೆಲ್ಪ್ ಆಗುತ್ತೆ. ಮಾರ್ಕೆಟಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ಮಾಲ್ಟ್ಗಳು ಅಥವಾ ಹೆಲ್ತ್ ಪ್ರೀಮಿಕ್ಸ್ಗಳು, ಮಿಲೆಟ್ ಮಿಕ್ಸ್ಗಳು ಸಿಕ್ಕಿರಬಹುದು. ಆದರೆ ಇವತ್ತಿನ ಈ ರೆಸಿಪಿಯನ್ನು ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ಇದರಿಂದ ನಿಮಗೆ ಬಹಳ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಈ ಪ್ರೀಮಿಕ್ಸನ್ನು ಯಾವ ರೀತಿ ತಯಾರಿಸ್ಬಿಟ್ಟು ಇದನ್ನು ಹೇಗೆ ಬಳಕೆ ಮಾಡೋದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹೆಲ್ತ್ ಪ್ರೀಮಿಕ್ಸನ್ನು ಮಾಡಲಿಕ್ಕೆ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ರಾಗಿ, ಒಂದು ಬೌಲಷ್ಟು ನಾನು ರಾಗಿಯ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ನೀವು ಬೇಕಿದ್ದರೆ ರಾಗಿನೂ ಕೂಡ ತೆಗೆದುಕೊಳ್ಬೋದು. ರಾಗಿಯಲ್ಲಿ ಪ್ರೋಟೀನು, ಕ್ಯಾಲ್ಶಿಯಮು ಜಾಸ್ತಿ ಇರುತ್ತೆ, ಹಾಗೆ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ದೇಹವನ್ನು ಗಟ್ಟಿಮುಟ್ಟು ಮಾಡುತ್ತೆ ಮತ್ತು ಮೂಳೆಗಳನ್ನು ಸ್ಟ್ರೆಂಥನ್ ಮಾಡುತ್ತೆ, ಸ್ಟ್ರಾಂಗ್ ಮಾಡುತ್ತೆ. ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದವರಿಗೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ರಕ್ತವನ್ನು ಹೆಚ್ಚಿಸುತ್ತೆ ಹಾಗೂ ದೇಹವನ್ನು ಬಲಶಾಲಿಯಾಗಿ ಮಾಡುತ್ತೆ, ಇಮ್ಯುನಿಟಿಯನ್ನು ಬಿಲ್ಡ್ ಮಾಡುತ್ತೆ, ನಮ್ಮ ದೇಹದ ಗ್ರೋತನ್ನು ಹೆಚ್ಚಿಗೆ ಮಾಡಲಿಕ್ಕೆ ಇದು ಬಹಳ ಒಳ್ಳೆಯದಾಗಿರುತ್ತೆ. ಈ ರಾಗಿ ಹಿಟ್ಟನ್ನು ನಾವು ಸ್ವಲ್ಪ ಹುರ್ಕೊಳ್ಳೋಣ. ಹಾಗೆ ರಾಗಿ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ರಾಗಿ ಹಿಟ್ಟು ಚೆನ್ನಾಗಿ ಹುರಿದ ನಂತರ ಇದರ ಕಲರ್ ಸ್ವಲ್ಪ ಚೇಂಜ್ ಆದಂಗೆ ಆಗುತ್ತೆ. ಇದನ್ನು ನಾವು ಬೇರೆ ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಾನು ಒಂದು ಕಪ್ಪಷ್ಟು ಗೋಧಿಯ ನುಚ್ಚನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ಇದನ್ನು ದಲಿಯಾ ಅಂತ ಹೇಳ್ತೇವೆ. ಸೊ ಇದು ನಿಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ ಹಾಗೂ ಕಡಿಮೆ ಬೆಲೆಗೆ ಸಿಗುತ್ತೆ. ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಫೈಬರ್ ಇರೋದ್ರಿಂದ ಮಲಬದ್ಧತೆಯನ್ನು ಇದು ತಡೆಯುತ್ತೆ, ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಡಯಾಬಿಟಿಕ್ ಪೇಷಂಟ್ಸ್ಗೆ ಇದೊಂದು ಒಳ್ಳೆಯ ಫುಡ್ ಅಂತ ಹೇಳಿದರೆ ತಪ್ಪಾಗಲ್ಲ. ಮಾಂಸಖಂಡಗಳನ್ನು ಚೆನ್ನಾಗಿ ಇದು ಬೆಳೆಸುತ್ತೆ, ಹಾಗೆ ಹಾರ್ಟ್ ಹೆಲ್ತನ್ನು ಇಂಪ್ರೂವ್ ಮಾಡುತ್ತೆ. ಇದನ್ನು ಲಾಪ್ಸಿ ಅಂತಲೂ ಕೂಡ ಕರೀತಾರೆ. ಇದನ್ನು ಕೂಡ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಹುರಿದಾಗ ನೋಡಿ ಇದು ಯಾವ ಕಲರಲ್ಲಿ ಟರ್ನ್ ಆಗುತ್ತೆ ಅಂತ, ಸ್ವಲ್ಪ ಇದು ವೈಟ್ ಕಲರಲ್ಲಿ ಆಗುತ್ತೆ. ಹಾಗೆ ಇದು ಹುರಿದಾಗ ನಿಮಗೆ ಗೊತ್ತಾಗತ್ತೆ. ನೆಕ್ಸ್ಟು ನಾವು ಓಟ್ಸನ್ನು ತೆಗೆದುಕೊಳ್ಳೋಣ. ಒಂದು ಕಪ್ಪಷ್ಟು ಓಟ್ಸು. ಓಟ್ಸು ಎನರ್ಜಿಯ ಭಂಡಾರ ಅಂತ ಹೇಳ್ಬೋದು. ಇಮ್ಯುನಿಟಿಯನ್ನು ಬಿಲ್ಡ್ ಮಾಡುತ್ತೆ, ದೇಹವನ್ನು ಸ್ಟ್ರಾಂಗ್ ಮಾಡುತ್ತೆ, ಮೂಳೆಗಳನ್ನು ಸ್ಟ್ರೆಂಥನ್ ಮಾಡೋದರ ಜೊತೆಗೆ ದೇಹವನ್ನು ಶುದ್ಧ ಮಾಡುತ್ತೆ. ಇದು ಒಳಗಡೆ ಏನಾದರೂ, ದೇಹದ ಒಳಗಡೆ ಏನಾದರೂ ಕಲ್ಮಶ ಇದ್ದರೆ ಅದನ್ನು ಹೊರಗಡೆ ಹಾಕತ್ತೆ. ಹಾಗೆ ಕೂದಲು ಉದುರುವಂತಹ ಸಮಸ್ಯೆಯನ್ನು ದೂರ ಮಾಡುತ್ತೆ.
ಇದನ್ನು ಕೂಡ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ನೆಕ್ಸ್ಟ್ ನಾವು ಮಖಾನವನ್ನು ತೆಗೆದುಕೊಳ್ಳೋಣ. ಮಖಾನವನ್ನು ಕೂಡ ಒಂದು ಕಪ್ರಷ್ಟು ತೆಗೆದುಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಮಖಾನ ನಮ್ಮ ಇಡೀ ದೇಹವನ್ನು, ನಮ್ಮ ಮೂಳೆಯನ್ನು, ನಮ್ಮ ಕೂದಲನ್ನು ಚೆನ್ನಾಗಿ ಮಾಡಲಿಕ್ಕೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಆಯಾಸ ಹಾಗೂ ಸುಸ್ತನ್ನು ಕಡಿಮೆ ಮಾಡುತ್ತೆ, ದೇಹಕ್ಕೆ ಒಳ್ಳೆಯ ಎನರ್ಜಿಯನ್ನು ಒದಗಿಸುತ್ತೆ ಅಂತ ಹೇಳ್ಬೋದು. ಈ ಮಖಾನನ್ನು ಕೂಡ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ನಾಲ್ಕೈದು ನಿಮಿಷ ಹುರಿದ ನಂತರ ಇದನ್ನು ಕೂಡ ತೆಕ್ಕೊಳ್ಳೋಣ. ನೆಕ್ಸ್ಟ್ ಒಂದು ಕಪ್ಪಲ್ಲಿ ರವೆ ತಗೊಳ್ಳೋಣ. ನೀವು ಉಪ್ಪಿಟ್ಟಿಗೆಲ್ಲ ಯೂಸ್ ಮಾಡ್ತೀರಲ್ವ, ಅದೇ ರವೆ ಇದು. ಸೊ ಈ ರವಾದಲ್ಲಿ ಡೈಟ್ರಿ ಫೈಬರ್ ಜಾಸ್ತಿ ಇರುತ್ತೆ, ವಿಟಮಿನ್ಸು ಮಿನರಲ್ಸ್ಗಳಿಂದ ತುಂಬಿದೆ ಅಂತ ಹೇಳ್ಬೋದು. ಎನರ್ಜಿ ತುಂಬುತ್ತೆ ಇದನ್ನು ತೆಗೆದುಕೊಳ್ಳೋದ್ರಿಂದ, ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಹಾರ್ಟ್ ಹೆಲ್ತಿಗೆ ಇದು ಒಳ್ಳೆಯದು, ಹಾಗೆ ಇಮ್ಯುನಿಟಿಯನ್ನು ಬಿಲ್ಡ್ ಮಾಡುತ್ತೆ, ಹಾಗೆ ನರಗಳಿಗೆ, ಮೂಳೆಗಳಿಗೆ ಹಾಗೂ ನಮ್ಮ ಮಾಂಸಖಂಡಗಳಿಗೆ ಸ್ಟ್ರೆಂಥನ್ ಮಾಡುತ್ತೆ ಹಾಗೂ ಹೆಲ್ದಿ ಮಾಡುತ್ತೆ. ಇದನ್ನು ಕೂಡ ಹುರಿದ್ಬಿಟ್ಟು ನಾವು ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ಡ್ರೈ ಫ್ರೂಟ್ಸನ್ನು ತೆಗೆದುಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ತೆಗೆದುಕೊಳ್ಳಿ. ನಾನಿಲ್ಲಿ ಬಾದಾಮಿ, ಗೋಡಂಬಿ ಹಾಗೆ ಬ್ರೈನ್ ಫ್ರೂಟನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ವಾಲ್ನಟನ್ನು ಬಳಸಿದ್ದೀನಿ. ಮೂರು ಸೇರಿಸಿ ಒಂದು ಕಪ್ ಮಾಡ್ಕೊಂಡಿರೋದು. ಇದನ್ನು ಕೂಡ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಡ್ರೈ ಫ್ರೂಟ್ಸನ್ನು ತೆಗೆದುಕೊಳ್ಳೋದ್ರಿಂದ ರಕ್ತದಲ್ಲಿರುವಂಥ ಹಿಮೋಗ್ಲೋಬಿನನ್ನು ಇದು ಇಂಪ್ರೂವ್ ಮಾಡುತ್ತೆ, ಕೂದಲಿಗೆ, ಸ್ಕಿನ್ನಿಗೆ ಭಾಳ ಒಳ್ಳೆಯದು ಹಾಗೂ ನಮ್ಮ ಅಂಗಾಂಗಗಳನ್ನು ಹೆಲ್ದಿ ಮಾಡಲಿಕ್ಕೆ, ಹಾರ್ಟನ್ನು ಹೆಲ್ದಿ ಮಾಡಲಿಕ್ಕೆ ಭಾಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟು ನಾನು ಒಂದು ಚಮಚದಷ್ಟು ಈ ಕಪ್ಪು ಎಳ್ಳನ್ನು ತೆಗೆದುಕೊಂಡಿದ್ದೀನಿ. ಸೊ ಇದನ್ನು ಕೂಡ ಸ್ವಲ್ಪ ಹಾಗೆ ನಾವು ಬಾಡಿಸ್ಕೊಳ್ಳೋಣ. ಇವಾಗ ನಾನು ತೆಗೆದುಕೊಂಡಿರುವಂಥ ಎಲ್ಲ ವಸ್ತುಗಳನ್ನು ಇಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇದನ್ನು ತಣಿಸ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಎಲ್ಲನೂ ಕೂಡ ಒಟ್ಟಿಗೆ ಮಿಕ್ಸಿ ಮಾಡಬೇಡಿ. ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಅಷ್ಟೊಂದು ಚೆನ್ನಾಗಿ ಫೈನ್ ಪೌಡರ್ ಆಗಲ್ಲ. ಫಸ್ಟಿಗೆ ಸ್ವಲ್ಪ ಪಲ್ಸಲ್ಲಿ ಚಲಿಸ್ಬಿಟ್ಟು ನಂತರ ನೀವು ರೆಗ್ಯುಲರಾಗಿ ಚಲಿಸ್ಬಿಟ್ಟು ಪೌಡರ್ ಮಾಡ್ಕೊಳ್ಬೋದು. ಸೊ ನೋಡಿ, ಹೆಲ್ತ್ ಪ್ರೀಮಿಕ್ಸ್ ತಯಾರಾಗಿದೆ. ಇದನ್ನು ಯಾವುದಾದ್ರೂ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಸೊ ಇದನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಳೋದು ಅಂತಂದರೆ, ಸೊ ಇದನ್ನು ನೀವು ನೀರಿನ ಜೊತೆಗೆ ತೆಗೆದುಕೊಳ್ಬೋದು ಅಥವಾ ಹಾಲಿನ ಜೊತೆಗೆ ತೆಗೆದುಕೊಳ್ಬೋದು. ಸೊ ತೆಳು ಬೇಕಾದರೆ ತೆಳು ಮಾಡ್ಕೊಳ್ಳಿ, ದಪ್ಪ ಬೇಕಾದರೆ ದಪ್ಪ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪ ಮಾಡಬೇಕು ಅಂತ ಎರಡರಿಂದ ನಾಲ್ಕು ಚಮಚದಷ್ಟು ಈ ಪುಡಿಯನ್ನು ಸ್ವಲ್ಪ ನೀರಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಪೇಸ್ಟನ್ನು ತಯಾರಿಸ್ಕೊಂಡು ಹಾಲಿಗೆ ಹಾಕಿಬಿಟ್ಟು ಎರಡು ಮೂರು ನಿಮಿಷ ಇದನ್ನು ಬಾಯ್ಲ್ ಮಾಡಿದಾಗ ಇದು ತಯಾರಾಗತ್ತೆ. ಇನ್ನೂ ಸ್ವಲ್ಪ ನಿಮಗೆ ತೆಳು ಬೇಕು ಅಂತಂದರೆ ಒಂದು ಚಮಚ ಅಥವಾ ಅರ್ಧ ಚಮಚದಷ್ಟು ಹಾಲಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನೀವು ಬಾಯ್ಲ್ ಮಾಡ್ಕೊಳ್ಬಹುದು. ಹಾಲು ತಣ್ಣಗಿದ್ರೆ ಡೈರೆಕ್ಟಾಗಿ ಈ ಪೌಡರನ್ನು ಹಾಲಿಗೆ ಹಾಕಿಬಿಟ್ಟು ನೀವು ಬಾಯ್ಲ್ ಮಾಡ್ಕೊಳ್ಬಹುದು. ಸೊ ಬೆಳಿಗ್ಗೆ ಮಕ್ಕಳಿಗೆ ಹಾರ್ಲಿಕ್ಸು ಅಥವಾ ಇನ್ಯಾವುದೇ ಪ್ರೋಟೀನ್ ಶೇಕನ್ನು ಕೊಡುವುದರ ಬದಲಿಗೆ ಈ ರೀತಿಯಾಗಿ ಮಾಡಿಬಿಟ್ಟು ನೀವು ಕೊಡ್ಬೋದು. ಅಥವಾ ಸ್ಕೂಲಿಂದ ಬಂದಾಗ ಅವ್ರಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಈ ರೀತಿಯಾಗಿ ನೀವೊಂದು ರೀತಿ ಒಂದು ಪಾರೇಜ್ ರೀತಿಯಲ್ಲಿ ಮಾಡಿಕೊಟ್ಟಾಗ ಚೆನ್ನಾಗಿ ಅವರು ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆಗೆ ನೀವು ಬೆಲ್ಲನೋ ಸಕ್ಕರೆನೋ ಹಾಕಿಬಿಟ್ಟು ಕೊಡ್ಬಹುದು. ಪಾರೇಜನ್ನು ಏನು ತಯಾರಿಸಿರ್ತೀರಲ್ವ, ಅದಕ್ಕೆ ನೀವು ಹಣ್ಣು ಬೇಕಾದರೆ ಸೇರಿಸ್ಕೋಬಹುದು, ಹಾಗೆ ತುಪ್ಪ ಬೇಕಾದರೆ ತುಪ್ಪನೂ ಕೂಡ ಸೇರಿಸ್ಕೊಂಡು ಮಕ್ಕಳಿಗೆ ತಿನ್ನಿಸ್ಬಹುದು. ಸೊ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.